ಯಾರಿಗೆ ತಾನೇ ಆಸೆ ಇರಂಗಿಲ್ಲ ಹೇಳ್ರಿ, ನಮ್ಮ ಕೂದಲಾನು ಇಷ್ಟು ಉದ್ದ ಇರ್ಬೇಕು, ದಪ್ಪ ಇರ್ಬೇಕು, ಸಿಲ್ಕಿ ಶೈನಿ ಇರ್ಬೇಕು ಅಂತೇಳಿ. ಇವಾಗೆಲ್ಲ ಟ್ರೆಂಡ್ ಆಗಿಬಿಟ್ಟಿದೆ ರೀ ಕೂದಲ ಉದ್ದ ಉದ್ದ ಬಿಡೋದು, ಅಂದ್ರೆ ಉದ್ದ ಮಾಡ್ಕೊಳ್ಳೋದು. ಸೊ ಇವತ್ತಿನ ಒಂದು ಮನೆ ಮದ್ದು ಬಂದುಬಿಟ್ಟು ನಿಮ್ಮ ಕೂದಲು ಎಷ್ಟು ಉದುರ್ತಾ ಇರಲಿ, ಪ್ಯಾಚಿ ಪ್ಯಾಚಿ ಆಗಿರಲಿ, ಅಲ್ಲಲ್ಲಲ್ಲಿ ಬೋಲ್ಡ್ ಆಗಿರಲಿ, ಇನ್ನೇನಪ್ಪ ನಾವು ಬೋಳ್ಗೊಂಡು ಹಾಕ್ತೀವಿ. ಆಮೇಲೆ ಇವಾಗ ವೆಡ್ಡಿಂಗ್ ಸೀಸನ್ ಸ್ಟಾರ್ಟ್ ಆಗಿದೆ, ನಕಲಿ ಕೂದಲ ತೊಗೊಂಡು ಹಾಕ್ಕೋಬೇಕು, ಜೂಡ ತೊಗೊಂಡು ಹಾಕ್ಕೋಬೇಕು, ತುರ್ಬಾ ಕಟ್ಕೋಬೇಕು ಮ್ಯಾಲೆ, ನಮ್ಮ ಕೂದಲು ಈಸದವ, ಶಾರ್ಟ್ ಅದಾವ, ಆಮೇಲೆ ಹೇರ್ ಸ್ಟೈಲ್ ಎಲ್ಲ ಮಾಡ್ಕೊಳಕ್ಕೆ ಆಗಂಗಿಲ್ಲ ಅಂತ ಈ ಥರ ಎಲ್ಲ ಚಿಂತೆ ಇದ್ದರೆ ಬಿಟ್ಟು ಬಿಡ್ರಿ. ಇವತ್ತಿನ ಒಂದು ಮನೆ ಮದ್ದು ಬಂದುಬಿಟ್ಟು ಇಷ್ಟೊಂದು ಸಖತ್ತಾಗಿರುತ್ತೆ. ಜಸ್ಟ್ ನೀವು ಒಂದು ತ್ರೀ ಡೇಸಿಂದ ಅಪ್ಲೈ ಮಾಡಿರಿ, ಸಖತ್ತಾಗಿರೋಂಥ ರಿಸಲ್ಟ್ ವಿಸಿಬಲ್ ಆಗಿರುತ್ತೆ. ನಿಮ್ಗೆ ಎಲ್ಲೆಲ್ಲೆಲ್ಲಿ ಬೋಲ್ಡ್ ಬೋಲ್ಡ್ ಆಗಿರುತ್ತೆ ಅಲ್ಲೆಲ್ಲ ಕೂದಲು ರೀಗ್ರೋತ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತಾವಲ್ಲ, ಅದನ್ನು ನೋಡಿ ನಿಮಗೆ ನಿಮ್ಮ ಕಣ್ಣನ್ನೇ ನೀವೇ ನಂಬೋಕ್ಕಾಗಂಗಿಲ್ಲ ರೀ. ಸೊ ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕ್ ಕಮೆಂಟ್ಸ್ ಮಾಡ್ಲಂಗೆ ಏನು ಮಾಡಬಾರ್ದು, ಸೊ ಹೋಗ್ಬಾರ್ದು ರೀ. ಸೊ ಇವತ್ತಿನ ಒಂದು ಮನೆ ಮದ್ದು ಸಖತ್ತಾಗಿರುತ್ತೆ. ನಿಮ್ಮ ಕಿಚನ್ ಒಳಗೆ ಭಾಳ ಈಸಿಯಾಗಿ ಸಿಗ್ತಾವೆ, ಭಾಳ ಇಂಗ್ರೀಡಿಯೆಂಟ್ಸ್ ಕೂಡ ನಾವು ಇಲ್ಲಿ ಯೂಸ್ ಮಾಡಿಲ್ಲ. ಸೊ ಇಲ್ಲಿ ಪ್ರಕೃತಿ ಮಾತೆ ನಮಗೆ ಫ್ರೀಯಾಗಿ ಕೊಟ್ಟಂಥ ವರ ರೀ ಇದು ಕರಿಬೇವು. ಸೊ ಕರಿಬೇವು ಬಗ್ಗೆ ಎಲ್ರಿಗೂ ಗೊತ್ತಿರುತ್ತೆ. ನಾನು ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಮಾಡೀನಿ, ಫಾಸ್ಟಾಗಿ ಕ ಸಹಿತ ಹೇಳೀನಿ, ಎಲ್ಲಿ ನಾನು ಎಡಿಟ್ ಮಾಡಿಲ್ಲ, ಮುಂದೆ ಓಡ್ಸೀನಿ ಅಷ್ಟೇ. ಯಾಕಂದರೆ ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಇರಲಪ್ಪ ಅಂಥೇಳಿ ನಾ ಇಲ್ಲಿ ಕರಿಬೇವು ತೊಗೊಂಡೀನಿ. ಮೊದಲೇದಾಗಿ ನಾ ಸ್ವಚ್ಛ ತೊಳ್ಕೊಂಡು ಅದನ್ನು ಇಟ್ಕೊಂಡ್ಬಿಟ್ಟಿರ್ತೀನಿ ರೀ. ಸೊ ಇಲ್ಲಿ ಒಂದು ಪಾತ್ರೆ ಒಳಗೆ ಒಂದರಿಂದ ಒಂದು ಅರ್ಧ ಗ್ಲಾಸ್ ನಾನು ನೀರನ್ನು ಹಾಕ್ಕೊಂಡೀನಿ. ಆಮೇಲೆ ಇದಕ್ಕೆ ನಾನು ಒಂದು ಒಂದು ಸ್ವಲ್ಪ ಕರಿಬೇವು ಹಾಕ್ಕೊಂಡೀನಿ. ನೀವು ಕ್ವಾಂಟಿಟಿ ನೋಡ್ಕೊಂಡು ಇಲ್ಲಿ ಹೆಚ್ಚು ಕಡಿಮೆ ಮಾಡ್ಕೊಳ್ರಿ. ನೆಕ್ಸ್ಟ್ ಬಂದುಬಿಟ್ಟು ಆಮ್ಲ, ಅಂದ್ರೆ ಗುಡ್ಡದ ನೆಲ್ಲಿಕಾಯಿ ಅಂತ ಹೇಳ್ತಾರೆ, ಗೂಸ್ಬೆರಿ ಅಂತ ಹೇಳ್ತಾರೆ ಇಂಗ್ಲೀಷ್ನಾಗ. ಸೊ ಈ ಆಮ್ಲ ಬಂದುಬಿಟ್ಟು ನಮ್ಮ ಕೂದಲನ್ನು, ನಮ್ಮ ಕೂದಲಿಗೆ ಒಂದು ಹೊಳಪನ್ನು ಆ್ಯಡ್ ಮಾಡುತ್ತೆ ರೀ. ಅಂದರೆ ಹೊಳೆಯೋಂಗೆ ಮಾಡುತ್ತೆ. ನಮ್ಮ ಕೂದ್ಲು ಇವಾಗ ಡ್ಯಾಮೇಜ್ ಎಲ್ಲ ಆಗಿರುತ್ತೆ, ಆಮೇಲೆ ನಮ್ಮ ಕೂದಲಿಗೆ ಒಂದು ಹೊಳಪೇ ಇರೋಂಗಿಲ್ಲ, ಒಂಥರ ಡ್ರೈ ಡ್ರೈ ಆಗಿರುತ್ತೆ. ಅದು ಈ ಒಂದು ಬ್ಯಾಸ್ಗೆ ಒಳಗೆ ಈ ಸರಿ ಬಿಸಿಲು ಭಾಳ ಅದ ರೀ. ಈ ಥರ ಎಲ್ಲ ನೀವೆಲ್ಲ ಯೂಸ್ ಮಾಡಿದ್ರಂದ್ರೆ ನಿಮ್ಮ ಕೂದಲು ಡ್ಯಾಮೇಜ್ ಆಗಲಿಕ್ಕೆ ಬಿಡೋಂಗಿಲ್ಲ, ನಿಮ್ಮ ಕೂದಲನ್ನು ನಯವಾಗಿರಿಸುತ್ತೆ ರೀ, ನಿಮ್ಮ ಕೂದಲನ್ನು ದಪ್ಪಗೊಳಿಸುತ್ತೆ, ತಿಕ್ನೆಸ್ ಜಾಸ್ತಿ ಮಾಡುತ್ತೆ, ಎಲ್ಲೆಲ್ಲೆಲ್ಲೆಲ್ಲಿ ಬೋಲ್ಡ್ ಆಗಿದೆ ಅಲ್ಲಿ ರೀಗ್ರೋತ್ ಮಾಡಲಿಕ್ಕೆ ಒಂದು ಹೆಲ್ಪ್ ಮಾಡುತ್ತೆ ರೀ. ಸೊ ಇದನ್ನು ಜಸ್ಟ್ ಯೂಸ್ ಮಾಡಿರಿ ಟೋನರ್ನ. ಇದನ್ನು ಯೂಸ್ ಮಾಡಿ ನೀವು ಯಾವುದು ಒಂದು ಎಣ್ಣೆ, ಶಾಂಪು ಇವನ್ನೆಲ್ಲ ಚೇಂಜ್ ಮಾಡೋ ಅವಶ್ಯಕತೆನೇ ಇರೋಂಗಿಲ್ಲ. ಜಸ್ಟ್ ಇದನ್ನು ಯೂಸ್ ಮಾಡಿರಿ. ನಾ ಇದನ್ನು ಒಂದು ಆಮಲ ತೊಗೊಂಡೇನು ಚಲೋತ್ನಂಗೆ ಕುಟ್ಕೊಂಡೇನಿ ರೀ. ನೀವು ಬೇಕಂದ್ರೆ ತೆರ್ಕೊಳ್ಬಹುದು. ಹಾಕೊಂಡೇನು ನಾ ಇದ್ರ ನೀರನ್ನು ನೀರೊಳಗೆ. ಸೊ ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ನಾ ಇಲ್ಲಿ ಶುಂಠಿ. ಸೊ ಕೂದಲು ಯಾರಿಗೆ ಜಾಸ್ತಿ ಉದುರ್ತಾ ಇರುತ್ತೋ ಅವರು ಶುಂಠಿನ ಇಲ್ಲಿ ಸ್ಕಿಪ್ ಮಾಡಲಿಕ್ಕೆ ಹೋಗಬ್ಯಾಡ್ರಿ. ಸೊ ನಾ ಇಲ್ಲಿ ಶುಂಠಿನೇ ತೊಗೊಂಡೇನಿ ಒಂದು ಇಂಚಿನಷ್ಟು. ಇದನ್ನು ಏನು ಮಾಡೋಣಪ್ಪ ಅಂತಂದ್ರೆ ಮೇಲಿಂದ ಸಿಪ್ಪೆ ಎಲ್ಲ ತಗೊಂಡ್ಬಿಡ್ರಿ ಚಲೋತ್ನಂಗೆ. ಆಮೇಲೆ ಒಂದು ಸರಿ ತಗೊಂಡಾದ್ಮೇಲೆ ಒಂದು ಸರಿ ಚಲೋತ್ನಂಗೆ ತೊಳ್ಕೊರಿ ಇದನ್ನು. ಯಾಕಂದರೆ ಇವಾಗ ಧೂಳನ್ನು ಜಾಸ್ತಿ ಅದ ರೀ, ಪೊಲ್ಯೂಷನ್ ಜಾಸ್ತಿ ಅದ. ಸೊ ಅದ್ರ ಮೇಲೆ ಇರುವಂಥ ಧೂಳು ಮತ್ತು ನಮ್ಮ ತಲೆ ಒಳಗೆ ಸೇರಿ ಮತ್ತು ಒಂದಕ್ಕಲ್ದ ಹತ್ತು ಪ್ರಾಬ್ಲಮ್ ಕ್ರಿಯೇಟ್ ಆಗಬಾರ್ದು. ಸೊ ಹಾಗಾಗಿ ನೀವು ಏನೇ ಒಂದು ಮಾರ್ಕೆಟಿಂದ ತೊಗೊಂಡು ಬರ್ರಿ, ಫ್ರೂಟ್ಸ್ ಆಗಲಿ ಏನೇ ಒಂದಾಗಲಿ ಇಂಟೇಕ್ ಮಾಡೋದಾಗಲಿ ಅಥವಾ ಹಚ್ಕೊಳ್ಳೋದಾಗಲಿ, ಸೊ ಮೊದಲು ಅದನ್ನು ಸ್ವಚ್ಛ ತೊಳ್ಕೊಂಡು ಇಂಥ ಸಣ್ಣ ಸಣ್ಣ ಟಿಪ್ಸ್ನ ಫಾಲೋ ಮಾಡಿ ಸ್ವಚ್ಛ ತೊಳ್ಕೊಂಡೆ ನೀವು ಅದನ್ನು ಇಂಟೇಕ್ ಮಾಡಿರಿ ಅಥವಾ ಅಪ್ಲೈ ಮಾಡಿರಿ. ಸೊ ಈ ಥರ ಚಿಕ್ಕ ಚಿಕ್ಕ ಟಿಪ್ಸ್ನ ಫಾಲೋ ಮಾಡಿದ್ರಂದ್ರೆ ನೀವು ನಿಮ್ಮ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೊಳ್ಬೋದು ರೀ. ಸೊ ಇಲ್ಲಿ ನಾ ಶುಂಠಿ ತೊಗೊಂಡಿದ್ನಲ್ಲ, ಅದನ್ನು ಸಹಿತ ನಾ ಇಲ್ಲಿ ಚಲೋತ್ನಂಗೆ ಕಟ್ ಮಾಡ್ಕೊಂಡು ಕುಟ್ಕೊಂಡೇನಿ ರೀ. ಕುಟ್ಕೊಂಡು ಒಂದು ಸಣ್ಣ ಬಟ್ಲಿಗೆ ತಗೊಂಡು ಅದನ್ನು ಏನು ಮಾಡೀನಿ, ಇಲ್ಲಿ ನೀರಿಗೆ ಕುದ್ಸಕ್ಕೆ ಇಟ್ಟಿದ್ವಲ್ಲ, ನಾವಿವಾಗ ನೀರೊಳಗೆ ಏನೇನು ಹಾಕಿವಪ್ಪ ಅಂತಂದ್ರೆ ಕರಿಬೇವು ಹಾಕೀವಿ ರೀ, ಆಮೇಲೆ ನೆಲ್ಲಿಕಾಯಿನ ಹಾಕ್ಕೊಂಡೀವಿ ಕುಟ್ಕೊಂಡಿರೋದು, ಆಮೇಲೆ ನಾ ಇಲ್ಲಿ ಶುಂಠಿ ಸಹಿತ ಹಾಕ್ಕೊಂಡೀನಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ಕ್ಲೋಸ್ ಅಂತ ಹೇಳ್ತಾರೆ, ಕ್ಲೋ ಅಂತ ಹೇಳ್ತಾರೆ ಇಂಗ್ಲೀಷ್ನಾಗ. ಆಮೇಲೆ ಇದು ಲಾಂಗ್ ಅಂತ ಹೇಳ್ತಾರೆ, ಲವಂಗ. ಸೊ ಇದನ್ನು ಸಹಿತ ಸಖತ್ತಾಗಿರುವಂಥ ಇಂಗ್ರೀಡಿಯೆಂಟ್ಸ್ ರೀ ನಮ್ಮ ಕೂದ್ಲಕ್ಕೆ ಹೇಳಿ ಮಾಡಿಸೋಂಥ ಸೂಪರಾಗಿರುವಂಥ ಇಂಗ್ರೀಡಿಯೆಂಟ್ಸ್. ಇದು ಬರೀ ಮಸಾಲೆ ಪದಾರ್ಥ ಅಲ್ದೇನೆ, ಬರೀ ನಾವು ಇದನ್ನು ತಿನ್ನೋಕೆ ಯೂಸ್ ಮಾಡೋದಲ್ದೇ ಇದನ್ನು ನಾವು ಮನೆ ಮದ್ದಾಗಿ ಯೂಸ್ ಮಾಡ್ತೀವಿ ರೀ. ಇದು ನಮ್ಮ ಸ್ಕಿನ್ಗೂ ಸಹಿತ ಯೂಸ್ ಮಾಡೀವಿ. ಆಲ್ರೆಡಿ ನಾನು ಚಾನಲ್ ಒಳಗೆ ವಿಡಿಯೋನ ಶೇರ್ ಮಾಡೀನಿ. ಯಾರಿಗೆ ಜಾಸ್ತಿ ಪಿಗ್ಮೆಂಟೇಷನ್, ಆಮೇಲೆ ಜಾಸ್ತಿ ಈ ಜಾಯಿ ಅಂತ ಹೇಳ್ತಾರೆ ನೋಡ್ರಿ, ಅಂದ್ರೆ ಈ ಕಲೆಗಳೆಲ್ಲ ಆಗಿರ್ತಾವೆ, ಪಿಗ್ಮೆಂಟೇಷನ್ ಜಾಸ್ತಿ ಆಗಿರುತ್ತೆ, ಅಂಥವ್ರಿಗೆ ಸೂಪರಾಗಿರುವಂಥ ಮನೆ ಮದ್ದು ರೀ. ನಾ ಆಲ್ರೆಡಿ ಶೇರ್ ಮಾಡಿ, ಸೊ ಹೋಗಿ ನೋಡಿರಿ, ಸಖತ್ತಾಗಿರುವಂಥ ರಿಸಲ್ಟ್ ತ್ರೀ ಡೇಸ್ ಒಳಗೆ ನಿಮಗೆ ಇಷ್ಟೊಂದು ಕ್ಲೀನ್ ಆ್ಯಂಡ್ ಕ್ಲಿಯರ್ ಸ್ಕಿನ್ ಸಿಗುತ್ತೆ. How ಆರ್ಬೇಕು ನೀವು, ಏನಪ್ಪ ಗೊತ್ತೇ ಇರಲಿಲ್ಲ ಅಂಥೇಳಿ. ಸೊ ಕೂದಲಕ್ಕೂ ಸಹಿತ ಹೇಳಿ ಮಾಡಿಸೋಂಥ ಒಳ್ಳೆ ಮನೆ ಮದ್ದು ರೀ. ಇಷ್ಟೊಂದು ಜಲ್ದಿನ ನಿಮ್ಮ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ, ಸಖತ್ತಾಗಿರುತ್ತೆ. ರಿಸಲ್ಟ್ ಮಾತ್ರ ಸಖತ್ತು ಸಖತ್ತು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ಸೊ ನಾ ಇಲ್ಲಿ ಎರಡು ಲವಂಗ ಹಾಕ್ಕೊಂಡೀನಿ, ಯಾಕಂದ್ರೆ ಇವಾಗ ಬ್ಯಾಸ್ಗೆ ಜಾಸ್ತಿ, ಬ್ಯಾಸ್ಗೆಗಾಲ ಅಲ್ರಿ. ಸೊ ಲವಂಗ ಒಂದರಿಂದ ಎರಡು ಅಷ್ಟು ಹಾಕ್ಕೊಳ್ರಿ, ಯಾಕಂದ್ರೆ ಹೀಟ್ ಇರುತ್ತದೆ. ಅದ್ರೊಳಗೆ ನಾವು ಶುಂಠಿನೂ ಸಹಿತ ಇಲ್ಲಿ ಆ್ಯಡ್ ಮಾಡೀವಿ. ಸೊ ಹಾಗಾಗಿ ಸೊ ನೆಕ್ಸ್ಟ್ ಬಂದುಬಿಟ್ಟು ರೋಸ್ ಮೇರಿ ಲೀವ್ಸ್. ಇದು ನಮಗೆ ಒಂದು ವರದಾನ ಅಂತ ಹೇಳ್ಬೋದು ರೀ ನಮ್ಮ ಕೂದಲಿಗೆ. ಈ ರೋಸ್ ಮೇರಿ ಲೀವ್ಸ ನಾನು ಮೀಶೋ ಒಳಗೆ ಬೈ ಒನ್ ಗೆಟ್ ಒನ್ ತೊಗೊಂಡಿದ್ದೆ. ಸೊ ಸಖತ್ತಾಗಿತ್ತು ರೀ, ನನಗಂತೂ ಭಾಳ ಇಷ್ಟ ಆಯ್ತು. ಎರಡನೇ ಸಾರಿ ರೀ ನಾ ಇದನ್ನು ಖರೀದಿ ಮಾಡೋದು. ಒಂದು ಸಾರಿ ನಾ ಖರೀದಿ ಮಾಡಿದ್ದೆ, ಅದು ಪ್ಯಾಕೆಟ್ ಒಳಗೆ ಬಂದಿತ್ತು. ಸೊ ನೆಕ್ಸ್ಟ್ ಟೈಮ್ ನನಗೆ ಡಬ್ಬಿ ಒಳಗೆ ಕೊಟ್ಟಾರ. ಸೊ ಸಖತ್ತಾಗಿದೆ. ನಾನು ನೆಕ್ಸ್ಟ್ ಟೈಮು ಸಹಿತ ಯಾಕೆ ತೊಗೊಂಡೀನಪ್ಪ ಅಂತಂದ್ರೆ ಇದ್ರ ನನ್ನ ರಿಸಲ್ಟ್ ಅಮೇಝಿಂಗ್ ರೀ. ನಿಮ್ಮ ಕೂದಲು ಉದುರ್ತಿರ್ತಾವೆ ನೋಡಿರಿ, ಅದನ್ನು ಜಲ್ದಿನ ನಿಲ್ಲಿಸುವಂಥ ಪ್ರಯತ್ನ ಮಾಡುತ್ತೆ. ಆಮೇಲೆ ಕೂದಲು ಉದುರ್ಲಿಕ್ಕತ್ತಿದ್ರೆ ಜಲ್ದಿನ ಅದನ್ನು ನಿಲ್ಲಿಸುತ್ತೆ. ಆಮೇಲೆ ಎಲ್ಲೆಲ್ಲೆಲ್ಲೆಲ್ಲೇ ನಿಮಗೆ ಅಂದ್ರೆ ಈಗ ಫಪ್ಪೆಲ್ಲ ಹಾಕೊಂಡಾಗ ಮುಂದೆ ಆ ಕಡೆ ಈ ಕಡೆ ಓಪನ್ ಅಂದ್ರೆ ಬಾಲ್ಡಿ ಆಗಿಬಿಟ್ಟಿರ್ತೀರಿ ನೋಡಿ, ನೀವು ಹೋಗ್ಬಿಟ್ಟಿರ್ತಾವೆ ಕೂದಲು ರೀ ಎಲ್ಲ. ಸೊ ಅಲ್ಲಿ ನೀವು ಜಸ್ಟ್ ಇದನ್ನು ಸ್ಪ್ರೇ ಮಾಡಿರಿ ಒಂದು ತ್ರೀ ಡೇಸ್, ಅದರ ವಿಸಿಬಲ್ ರಿಸಲ್ಟ್ ನಿಮಗೆ ಕಣ್ಣಿಗೆ ಕಾಣಿಸುತ್ತೆ. ಪೂರ ಎಲ್ಲ ನೀವು ರೂಟ್ಸ್ಗೆಲ್ಲ ಸ್ಪ್ರೇ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀರಿ. ಅಷ್ಟೊಂದು ಒಳ್ಳೆಯ ಒಂದು ಇಂಗ್ರೀಡಿಯೆಂಟ್ಸ್ ರೀ. ಇಲ್ಲೆಲ್ಲ ಈ ರೋಸ್ಮೇರಿ ಲೀವ್ಸ್ನಾಗ ಇಲ್ಲಿ ಹಾಕಿರೋಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ನ ನೀವು ಅದಕ್ಕೆ ಮಿಕ್ಸ್ ಮಾಡಿ ಹಾಕಿದ್ರಪ್ಪ ಅಂತಂದ್ರೆ ಒಂದು ಮ್ಯಾಜಿಕ್ ಟೋನರ್ ಅಂತ ಹೇಳ್ಬೋದು ರೀ ನಿಮ್ಮ ಕೂದಲಿಗೆ. ಇದನ್ನು ಹಚ್ಕೊಂಡು ನೀವು ಸ್ನಾ ತಲೆ ಸ್ನಾನನೇ ಮಾಡಬೇಕು, ಶಾಂಪೂನೇ ಮಾಡಬೇಕು, ಆಮೇಲೆ ಎಣ್ಣೆ ಹಚ್ಕೊಂಡ್ರೆ ಅಷ್ಟೇ ಕೂದಲು ಬರ್ತಾವೆ, ಈ ಥರ ಎಲ್ಲ ಥಿಂಕಿಂಗ್ ಇದ್ದರೆ ಇದನ್ನ ಬಿಟ್ಟು ಬಿಡಿರಿ ಇವತ್ತಿಂದ. ಸೊ ಇದನ್ನು ಹಚ್ಕೊಂಡು ನೀವೆಲ್ಲ ಫಂಕ್ಷನ್ನ ಅಟೆಂಡ್ ಮಾಡ್ಬೋದು, ಆಮೇಲೆ ಆಫೀಸ್ಗೆ ಹೋಗ್ಬೋದು, ಹೊರಗಡೆ ಹೋಗ್ಬೋದು, ಓಪನ್ ಹೇರ್ ಬಿಡ್ಬೋದು. ಸೊ ಯಾವುದೇ ಪ್ರಾಬ್ಲಮ್ ಇಲ್ಲ ರೀ. ಸೊ ಇದನ್ನು ಹಚ್ಕೊಂಡಾದ್ಮೇಲೆ ಸಖತ್ತಾಗಿರುತ್ತೆ ಇದ್ರದ್ದು ಒಂದು ರಿಸಲ್ಟ್. ಇದನ್ನು ಯಾವ ರೀತಿ ಹಚ್ಕೋಬೇಕು, ಯಾವ ರೀತಿ ಇದನ್ನು ಯೂಸ್ ಮಾಡಬೇಕು ಅಂತ ಸಹಿತ ನಾನು ಹೇಳ್ತೀನಿ. ಇವನ್ನೆಲ್ಲ ನೀವು ಏನು ಮಾಡಬೇಕಪ್ಪ ಅಂತಂದ್ರೆ ಚಲೋತ್ನಂಗೆ ಒಂದು ಎಂಟರಿಂದ ಹತ್ತು ನಿಮಿಷ ಕುದಿಸ್ಕೊಳ್ರಿ. ಯಾಕಂದ್ರೆ ಇದ್ರೊಳಗೆ ಸ್ವಲ್ಪ ನಾವು ಗಟ್ಟಿ ಪದಾರ್ಥ ಹಾಕೀವಿ, ಆಮ್ಲ ಅಂದ್ರೆ ನಾವು ನೆಲ್ಲಿಕಾಯಿನೂ ಸಹಿತ ಗಟ್ಟಿ ಪದಾರ್ಥ ಇರುತ್ತೆ, ಜಜ್ಜಿ ಹೌದ್ರಿ, ಬಟ್ ಜಾಸ್ತಿ ಜಜ್ಕೊಂಡು ಹಾಕಿದ್ರೆ ಪರವಾಗಿಲ್ಲ. ಸ್ವಲ್ಪ ನಾರ್ಮಲಾಗಿ ನೀವು ಜಜ್ಜಿ ಹಾಕಿದ್ರೆ ಒಂದು ಹತ್ತು ನಿಮಿಷ ಆದರೂ ಕುದಿಸ್ಕೋಬೇಕಾಗುತ್ತೆ. ಯಾಕಂದ್ರೆ ಶುಂಠಿ ಹಾಕೀವಿ, ಆಮೇಲೆ ರೋಸ್ಮೇರಿ ಲೀವ್ಸ ಡ್ರೈ ಇರುತ್ತೆ, ಅಂದ್ರೆ ಒಣಗಿದ್ದಿರುತ್ತೆ, ಅದು ಸ್ವಲ್ಪ ಹಾರ್ಡ್ ಇರುತ್ತೆ. ಸೊ ಹಂಗಾಗಿ ಒಂದು ಎಂಟರಿಂದ ಹತ್ತು ನಿಮಿಷ ಕುದಿಸ್ಲೇಬೇಕು. ಅಂದ್ರೆ ಅದರೊಳಗಿರುವಂಥ ಎಲ್ಲ ಒಂದು ಒಳ್ಳೆಯ ಒಂದು ಕ್ವಾಲಿಟಿ ಏನಿರುತ್ತೆ ಅದು ನೀರು ಸಾರಿ ನೀರೊಳಗೆಲ್ಲ ಬರುತ್ತೆ. ಸೊ ಹಂಗಾಗಿ ಇದನ್ನೆಲ್ಲ ಕುದಿಸ್ಕೊಂಡಾದ್ಮೇಲೆ ಸೋಸ್ಕೊಳ್ರಿ.
ಸೋಸ್ಕೊಂಡಾದ್ಮೇಲೆ ಇದನ್ನು ಹೆಂಗೆ ಯೂಸ್ ಮಾಡಬೇಕಪ್ಪ ಅಂತಂದ್ರೆ ಒಂದು ಸ್ಪ್ರೇ ಬಾಟಲ್ ತೊಗೋರಿ. ನಿಮ್ಮ ಹತ್ರ ಸ್ಪ್ರೇ ಬಾಟಲ್ ಇಲ್ಲಪ್ಪ ಅಂದ್ರೆ ಕಾಟನ್ ತೊಗೋರಿ, ಅಂದ್ರೆ ಹತ್ತಿ ಅಂತ ಹೇಳ್ತೀವಿ ನಾವು. ಆಮೇಲೆ ನಾರ್ಮಲ್ಲಾಗಿ ಆಡು ಭಾಷೆ ಒಳಗೆ ಹಳ್ಳಿ ಅಂತ ಹೇಳ್ತೀವಿ, ಹೌದಲ್ಲ? ಸೊ ನಿಮ್ಮ ಕಡೆ ಎಲ್ಲ ಅಂತಿರ್ಬೋದಾ? ಯಾವ ಊರೊಳಗೆ ಹಳ್ಳಿ ಅಂತ ಯೂಸ್ ಮಾಡ್ತೀರಿ? ಸೊ ಚಿಕ್ಕದಾಗಿ ಕಮೆಂಟ್ ಮಾಡಿರಿ, ನಮಗೂ ಒಂದು ಖುಷಿ ಆಗುತ್ತೆ, ಹೋ ಹೌದಪ್ಪ ನಮ್ಮ ಒಂದು ಲ್ಯಾಂಗ್ವೇಜ್ನ ಇಲ್ಲಿ ಈ ಊರೊಳಗೂ ಯೂಸ್ ಮಾಡ್ತಾರೆ ಅಂಥೇಳಿ. ಸೊ ಇದನ್ನು ಸ್ಪ್ರೇ ಮಾಡ್ಕೊಳ್ಳೋ ಚಲೋತ್ನಂಗೆ ನೀವು ಸ್ನಾನ ಮಾಡ್ಬೇಕು ಅನ್ನೋ ಅವಶ್ಯಕತೆ ಇರೋಲ್ಲ. ತಲೆ ಮೇಲೆ ಶಾಂಪು ಹಾಕ್ಕೊಂಡು ನೀವು ಯಾವಾಗ ಮಾಡ್ಬೇಕು ಅನ್ಸುತ್ತೋ ಅವಾಗ ಮಾಡ್ಕೊಳ್ರಿ. ಸೊ ಇದನ್ನು ಫ್ರಿಜ್ ಒಳಗೆ ಸ್ಟೋರ್ ಮಾಡಬೇಕಾಗುತ್ತೆ. ದಿನದಲ್ಲಿ ಎರಡು ಸರಿ ಯೂಸ್ ಮಾಡ್ಬೋದು. Thank you so much.